ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ಹೇಳ್ರಿ.
Sir two thousand fourteen
ಹಾಂ.
second owner.
Okay.
ಇನ್ನೂ ಒಂದು ಟೆನ್ ಮಂತ್ಸ್ ಇನ್ಸೂರೆನ್ಸ್ ಇದೆ.
ಹಾಂ.
S ten top end variant ಇದು, ಸ್ಕಾರ್ಪಿಯೋ ಎಸ್ ಟೆನ್ ಅಂತ ಟಾಪ್ ಎಂಡ್ ವೇರಿಯಂಟ್ ಬರುತ್ತೆ.
ಸ್ಕಾರ್ಪಿಯೋ S ten vehicle.
ಹಾಂ, ಟಾಪ್ ಎಂಡ್ ವೇರಿಯಂಟು.
ಹಾಂ.
ನಿಮಗೆ ಇದು ಶೋರೂಮ್ ಪ್ರೈಸ್ ಬಂದು ಒಂದು ಹತ್ತೊಂಬತ್ತುವರೆ ಇತ್ತು ಅವಾಗ.
ಓಕೆ.
ಈಗ ನಾವೊಂದು ನೈನ್ ಲ್ಯಾಕ್ಸ್ ಹೇಳ್ತಾ ಇದ್ದೀವಿ.
ಒಂಬತ್ತು ಲಕ್ಷ.
ಒಂದು ಹಾಂ.
ಹಾಂ.
ಟೈಯರ್ಸ್ ಎಲ್ಲ ಒಂದು ಹೊಸ ಟೈರ್ಸ್, ಫ್ರಂಟ್ ಟೈರ್ ಹೊಸ ಟೈರ್ ಇದೆ, ಬ್ಯಾಕ್ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಇದೆ ಟೈಯರ್ಸು.
ಓಕೆ.
ಎಲ್ಲ ಬ್ರಿಡ್ಜ್ಸ್ಟೋನ್ ಟೈಯರ್ಸು.
ಹಾಂ.
ಅಪ್ ಟು ಶೋರೂಮ್ ಎಷ್ಟಿದೆ, ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಓಡಿದೆ.
ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಓಡಿದ್ದು.
ಹಾಂ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು.
ಹಾಂ ಹಾಂ.
ಹ್ಞೂ, ಗಾಡಿ ತುಂಬ ನೀಟಾಗಿದೆ, ವೆಲ್ ಮೇಂಟೈನ್ ಆಗಿದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲಿ ತನಕ ರನ್ನಿಂಗ್ ಇದೆ ಅಂತ ಸರ್ ಇವಾಗ ಇನ್ಸೂರೆನ್ಸು?
ಸರ್, ಇನ್ಸೂರೆನ್ಸ್ ಇನ್ನೂ ಒಂದು ಟೆನ್ ಮಂತ್ಸ್ ಇದೆ.
ಓಕೆ.
ಹ್ಞೂ, ಮೊನ್ನೆ ಫ್ರೆಶ್ ಆಗಿ ಕಟ್ಟಿರೋದು ಇನ್ಸೂರೆನ್ಸ್, ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಏನೋ ಆಗಿದೆ ಕಟ್ಟಿ.
ಓಕೆ, ಸೆಕೆಂಡ್ ಓನರಲ್ಲಿ ಇರೋದಾ?
ಹೌದು, second owner.
Okay, ಮಾಡಲ್ ಏನಂದ್ರಿ, ಹದಿನಾಲ್ಕು?
Two thousand fourteen S ten.
Okay sir, ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ಗಾಡಿಗೆ?
Sir, leather seat, ಒಳಗಡೆ ಮ್ಯಾಟ್ಸು, ಸನ್ ಫಿಲಮ್ಸು ಎಲ್ಲ ಆಗಿದೆ ಸರ್.
ಹಾಂ. ಹಾಂ. ಓಕೆ ಸರ್, ಮೈಲೇಜಲ್ಲಿ ಏನು ಬರುತ್ತೆ ಸರ್?
ಸರ್, ಹೈವೇ ಎಲ್ಲ ನಿಮ್ಗೆ ಒಂದು ಫಿಫ್ಟೀನ್ ಬರುತ್ತೆ, ಸಿಟಿ ಎಲ್ಲ ತರ್ಟೀನ್ ಬರುತ್ತೆ.
ಎಷ್ಟು ಬರುತ್ತೆ ಸರ್?
ಸಿಟಿ ಲಿಮಿಟ್ಸ್ ಒಂದು ತರ್ಟೀನ್ ಬರುತ್ತೆ.
ಹಾಂ.
ಹೈವೇ ಎಲ್ಲ ಫಿಫ್ಟೀನ್ ಸಿಕ್ಸ್ಟೀನ್ ಬರುತ್ತೆ.
ಹೌದಾ?
ಹ್ಞೂ.
ಓಕೆ ಸರ್, ಇದು ಡೀಸೆಲ್ ವೇರಿಯಂಟಾ?
ಹೌದು, ಡೀಸೆಲ್ ಇದೆ.
ಓಕೆ ಸರ್, ಇದು ಟಾಪ್ ಎಂಡ್ ವೆಹಿಕಲ್ ಎಲ್ಲ ಬರುತ್ತೆ ಇದಕ್ಕೆ feature, interior, power steering, power window, music system, A C work, central lock, air bag ಎಲ್ಲ ಬರುತ್ತೆ.
ಹೌದು. Power system, air bags, A B S, ನ್ಯಾವಿಗೇಷನ್ನು ಎಲ್ಲ ಬರುತ್ತೆ.
ಹಾಂ ಹಾಂ. ಓಕೆ ಸರ್, ಇವಾಗ ಪ್ರೈಸ್ ಏನು ಹೇಳ್ತಾ ಇದ್ರಿ ಸರ್ ನೀವು?
ಸರ್, ನೈನ್ ಲ್ಯಾಕ್ಸ್ ಹೇಳ್ತೀವಿ, ಲೈಫ್ ನೆಗೋಷಿಯೇಟ್ ಮಾಡ್ಕೊಡ್ತೀವಿ.
ನೆಗೆಶ್ವಲ್ಲಿ ಏನು ಮಾಡ್ತೀರಾ ಸರ್?
ಒಂದು ಏಯ್ಟ್ ಸೆವೆಂಟಿ ಫೈವ್.
ಎಂಟು ಲಕ್ಷದ
ಎಪ್ಪತ್ತೈದು ಸಾವಿರ ಮಾಡೋಣ.
ಎಪ್ಪತ್ತೈದು ಸಾವಿರ ಮಾಡಿಕೊಡ್ತೀರಾ?
ಹ್ಞೂ.
ಓಕೆ ಸರ್, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಸರ್?
ನಿಮ್ಮ ಕಡೆಯಿಂದ ಬಂದರೆ ಒಂದು ಏಯ್ಟ್ ಸಿಕ್ಸ್ಟಿ ಮಾಡ್ಕೊಡ್ತೀವಿ, ನಿಮ್ಮ ಚಾನಲ್ ಕಡೆ.
ಎಂಟು ಅರವತ್ತಕ್ಕೆ ಮಾಡಿಕೊಡ್ತೀರಾ, ಎಂಟು ಲಕ್ಷ ಅರವತ್ತು ಸಾವಿರಕ್ಕೆ?
ಮಾಡ್ತೀವಿ ಮಾಡ್ತೀವಿ.
ಓಕೆ ಸರ್, ಏನು ಲೋನ್ ಕೂಡ ಆಗುತ್ತಾ ಗಾಡಿ ಮೇಲೆ ಸರ್?
ಆಗುತ್ತೆ ಸರ್, ಒಂದು ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ.
ಹಾಂ.
ವೆಹಿಕಲ್ ತುಂಬ ಚೆನ್ನಾಗಿದೆ, ಟೈರ್ಸ್ ಗೀರ್ಸ್ ಎಲ್ಲ ಒರಿಜಿನಲ್ ಟೈರ್, ಬ್ರಿಡ್ಜ್ಸ್ಟೋನ್ ಟೈರ್ಸ್ ಇದೆ.
ಓಕೆ.
ಗಾಡಿ ತುಂಬ ವೆಲ್ ಮೇಂಟೈನ್ ಮಾಡಿದ್ದಾರೆ.
ಓಕೆ ಸರ್, ಗಾಡಿ ಎಲ್ಲಿ ಸರ್ ಇದು ಲೊಕೇಶನ್ ಇರೋದು?
ಸರ್, ಇದು ಬೆಂಗಳೂರು ನಾಗರಬಾವಿ.
ಬೆಂಗಳೂರು ನಾಗರಬಾವಿನಾ?
ಹಾಂ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು ಇದೆ.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚು ಕಡಿಮೆ ಮಾಡಿ ಕೊಡಿ ಸರ್ ಇನ್ನು.
ಖಂಡಿತ ಮಾಡ್ಕೊಡ್ತೀವಿ ಮಾಡಿಕೊಡ್ತೀವಿ ಮಾಡಿ.
ಓಕೆ, ಲೋನ್ ನೀವೇ ಮಾಡಿ ಕೊಡುವಂಥದ್ದು ಹೆಂಗೆ ಸರ್ ಇವು?
ನಾವೇ ಮಾಡಿಕೊಡ್ತೀವಿ ಸರ್, ಲೋನ್ ಪ್ರೊವೈಡ್ ಇದೆ.
ನೀವೇ ನಿಮ್ಮ ಕ ನೀವು ನಿಮ್ಮ ಕಡೆ ಆಗುತ್ತಾ?
ಆಗುತ್ತೆ. ಇದು ಆ್ಯಕ್ಚುಲಿ ಇದು ಗಾಡಿ ಬಂದು ಟಿ ಪಿ ಇದೆ, ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಇರೋದು ಇದು.
ಹಾಂ ಹಾಂ ಹಾಂ
ಲೋನ್ ಹೋಗ್ತೀವಿ ಅಂದರೆ ಫಸ್ಟ್ ಪಾರ್ಟಿ ಪೇಮೆಂಟ್ ಮಾಡಿ ಮಾಡ್ತೀವಿ.
ಓಕೆ ಸರ್, ಇವಾಗ ಲೋನ್ ಎಲ್ಲಿ ತನಕ ಆಗುತ್ತೆ ಅಂದ್ರೆ ನೀವು?
ಲೋನ್ ಒಂದು ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ ಸರ್. ಆ ಪ್ರೊಫೈಲ್ ಮೇಲೆ ಡಿಪೆಂಡ್, ಅವ್ರ ಪ್ರೊಫೈಲ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಓಕೆ ಓಕೆ ಸರ್, ನೋಡಿ ಲೋನ್
ಪ್ರೊಫೈಲ್ ಚೆನ್ನಾಗಿದೆ, ಹಾಂ, ಮಾಡಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಆದಷ್ಟು ನೋಡಿ ಇದು ಮಾಡಿ ಸರ್, ಓಕೆನಾ?
ಖಂಡಿತ ಅದು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ.
ಓಕೆ, ಆಲ್ ಕರ್ನಾಟಕ ಯಾರಾದರೂ ಬಂದರೂ ನೀವು ಲೋನ್ ಮಾಡಿಕೊಡ್ತೀರಾ, ಹೌದಾ?
ಖಂಡಿತ ಹಾಂ, ಮಾಡ್ತೀವಿ.
Okay sir, thank you.